ಹಾಯ್ ಹಾಯ್ ನಮನ ಸಿಸ್ಟರ್, ಬನ್ನಿ ಬನ್ನಿ. Welcome to my live Namana sister. ಹೇಗಿದ್ದೀರಾ? ಗುಡ್ ಮಾರ್ನಿಂಗ್. ಕಾಫಿ ಆಯಿತಾ ನಮನ ಸಿಸ್ಟರ್? Thank you ನನ್ನ ಲೈವ್ ಅಟೆಂಡ್ ಮಾಡೋದಕ್ಕೆ ನಮನ sister. <laughs> Thank you, thank you Namana sister, thank you. Like ಕೊಟ್ಟಿದ್ದಕ್ಕೆ thank you. ತಿಂಡಿ ಮಾಡಿದ್ರಾ ಅಥವಾ ಹೇಗೆ ನಮನ ಸಿಸ್ಟರ್? ತಿಂಡಿ ತಿನ್ಕೊಂಡು ಹೊರಡ್ತಾ ಇದ್ದೀರಾ ಡ್ಯೂಟಿಗೆ ಹೇಗೆ? Thank you, thank you Namana sister, thank you. ಇವತ್ತು ಬರ್ತೀನಿ ನಿಮ್ಮ ಲೈವ್ ಬರ್ತೀನಿ ಇವತ್ತು. ಇವತ್ತು ಬರ್ತೀನಿ ನಿಮ್ಮ ಲೈವ್ಗೆ. ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಾ ಹೇಳಿ ನಮನ ಸಿಸ್ಟರ್? ಅಂದರೆ ನಿಮ್ಮದು 10 ಗಂಟೆ ಮೇಲೇ ಅಲ್ವಾ? 10 ಗಂಟೆ ಮೇಲೆ ನಿಮ್ಮದು ಲೈವು. ಸೌಂಡ್ ಕೇಳಿಸಲ್ಲ. ಬಂದೆ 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 ಬಂದೆ. ನಮನ ಸಿಸ್ಟರ್ ಇದ್ದೀರಾ? ನಮನ ಸಿಸ್ಟರ್ ಇದ್ದೀರಾ? Thank you, thank you Namana sister, thank you. ಬಂದು ಸಪೋರ್ಟ್ ಮಾಡೋದ್ರೆ thank you.